Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ತನಕ ನಾನು ಏನು ಬಗರ್ಹುಕುಂ ಕಮಿಟಿ ಇತ್ತು, ನಾನು ಮೆಂಬರ್ ಆಗಿದ್ದೆ. ನಮ್ಮ ಕಮಿಟಿ ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಪ್ರತಿಯೊಬ್ಬರಿಗೂ ಕೂಡ ಮೂವತ್ತು ನಲವತ್ತು ವರ್ಷಗಳಿಂದ ಏನು ಅಕ್ರಮವಾಗಿ ಸಾಗುವಳಿ ಮಾಡ್ಕೊಂಡು ಬರ್ತಾಯಿದ್ರು ರೈತರುಗಳು, ಅವರಿಗೆ ಸಕ್ರಮ ಮಾಡಬೇಕು ಅಂತೇಳಿ ಒಂದು ಒಳ್ಳೆಯ ನಿರ್ಧಾರಗಳ ತಗೊಂಡು ಯಾವುದೇ ಒಂದು ಪಕ್ಷ ಭೇದ ಇಲ್ದೇ, ಜಾತಿ ಭೇದ ಇಲ್ದೇ ನಾವು ಒಂದು ಪ್ರಯತ್ನವನ್ನು ಮಾಡಿ ಸಾಕಷ್ಟು ಜನಗಳಿಗೆ, ರೈತರುಗಳಿಗೆ ಸಾಗುವಳಿ ಕೊಡೋ ನಿಟ್ಟಿನಲ್ಲಿ ಒಂದು ಮಂಜೂರಿ ಮಾಡಿದ್ವಿ. ಆದರೆ ಈ ಒಂದು ಕಮಿಟಿ ಮುಂದೆ ಕಡತಗಳನ್ನ ಮಂಡಿಸೋಂಥ ಸಂದರ್ಭದಲ್ಲಿ ಸಾಕಷ್ಟು ಅಕ್ರಮಗಳು ನಡೆದಿದ್ದವು. ವಿ ಎಗಳು, ಕೆಲವರು ಆರ್ ಐಗಳು, ಮತ್ತು ಕೆಲವರು ಭಾಳ ಮುಖ್ಯವಾಗಿ ಎಲ್ ಎನ್ ಡಿ ಶಾಖೆಯಲ್ಲಿರುವಂಥ ಏನು ಆ ಸಂದರ್ಭದಲ್ಲಿ ಇದ್ದಂಥ ಏನು ಶಿರಸ್ತದಾರ ಆಗ್ಬೋದು, ಆ ಕೇಸ್ ವರ್ಕ್ಗಳಾಗ್ಬೋದು, ಮಾಡೋಂಥ ಅಕ್ರಮಗಳಿಂದ ಏನಾಗಿದೆ ಅಂತ ಹೇಳಿದ್ರೆ, ನಾನು ಪರ್ಟಿಕ್ಯುಲರ್ ಒಂದು ಅರ್ಜಿಯಿಂದ ನಾನು ನನ್ನ ಗಮನಕ್ಕೆ ಬಂತು. ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಭಾಳ ವಿಶೇಷವಾಗಿ ಎಂಥ ತಪ್ಪುಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಕಾನೂನು ಅನ್ನೋದನ್ನು ಇವರು ಯಾವ ಮಟ್ಟಕ್ಕೆ ಅವರು ದುರ್ಬಳಕೆ ಮಾಡ್ಕೋತಾರೆ ಅಂತ ಹೇಳಿದ್ರೆ, ಕರ್ತವ್ಯ ಲೋಪನ ಎಸಗಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ಇದು ಎಲ್ ಎನ್ ಡಿ ಶಾಖೆಯಲ್ಲಿ ಇದ್ದಂಥ ಒಬ್ಬ ಪ್ರಸನ್ನ ಕುಮಾರ್ ಅಂತ ಏನು ಶಿರಸ್ತದಾರಿದ್ರು ಅವರು ಮತ್ತು ಕೇಸ್ ವರ್ಕರ್ ಶಶಿಧರ ಅಂತ ಒಬ್ಬರು ಸೇರಿಕೊಂಡು ದೇವರ ಮಲ್ಲಾಕನಹಳ್ಳಿನಲ್ಲಿ ಎನ್ ಸಿ ಆರ್ ನಂಬರ್ ಹದಿಮೂರು ಎಪ್ಪತ್ತ್ಮೂರು ತೊಂಬತ್ತೆಂಟು ತೊಂಬತ್ತೊಂಬತ್ತು ನಂಜೇಗೌಡ ಮತ್ತು ಮರಿಗೌಡ ಅನ್ನೋರು ಅರ್ಜಿ ಹಾಕ್ತಾರೆ ತೊಂಬತ್ತೆಂಟು ತೊಂಬತ್ತರಲ್ಲಿ. ಆ ಅರ್ಜಿಯನ್ನು ಮೈಲಾರಪಟ್ಟಣದ ಯಾರೋ ರಾಜಲಿಂಗಯ್ಯ ಅನ್ನೋರ ಹೆಸರಿಗೆ ಮೈಲಾರಪಟ್ಟಣ ನೂರ ಎಪ್ಪತ್ತ್ಮೂರು ಸರ್ವೆ ನಂಬರ್ನಲ್ಲಿ ಕಡತವನ್ನು ಸೃಷ್ಟಿ ಮಾಡ್ತಾರೆ, ನಕಲಿ ಕಡತವನ್ನು ಸೃಷ್ಟಿ ಮಾಡ್ತಾರೆ. ಸೃಷ್ಟಿ ಮಾಡಿ ಅದನ್ನು ಆತನಿಗೆ ಮಂಜೂರಿಗೆ ನಡವಳಿ ಪುಸ್ತಕದಲ್ಲಿ ಎರಡು ಬಾರಿ ದಾಖಲಿಸಿ ಮಂಜೂರಿಗೆ ಅವ್ರಿಗೆ ಒಂದು ಕಡತ ಕಡತವನ್ನು ನಕಲಿ ಕಡತವನ್ನು ಸೃಷ್ಟಿ ಮಾಡಿ ಮಂಜೂರಿಗೆ ಅವ್ರಿಗೆ ಕಡತವನ್ನು ಸೃಷ್ಟಿ ಮಾಡ್ತಾರೆ. ಮಂಜೂರಿಗೆ ಅವ್ರಿಗೆ ಆದೇಶ ಮಾಡಲಿಕ್ಕೆ ಬಹಳ ಪ್ರಯತ್ನ ಮಾಡ್ತಾರೆ. ಆ ಪ್ರಯತ್ನದಲ್ಲಿ ನಮ್ಮ ಏನು ಕಮಿಟಿ ಇತ್ತು, ನಮ್ಮ ಒಂದು ಬಗರ್ಕುಂ ಕಮಿಟಿ ಇತ್ತು, ಆ ಕಮಿಟಿಗೆ ವಂಚನೆ ಮಾಡಿದ್ದಾರೆ. ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ ಇದರಲ್ಲಿ. ಆ ನಿಟ್ಟಿನಲ್ಲಿ ನಾನು ಹೋರಾಟವನ್ನು ಮಾಡಿ ಅಧಿಕಾರಿಗಳ ವಿರುದ್ಧ ದೂರನ್ನು ಕೊಟ್ಟು ಮಾನ್ಯ ಈ ವಿಚಾರದಲ್ಲಿ ಏನು ಆ ಸಂದರ್ಭದಲ್ಲಿ ತಹಸೀಲ್ದಾರ್ ಏನಿದ್ರು ಈ ಹಿಂದೆ ನೈ ಮುನ್ನೇಶನ್ ಅವರು ಅವ್ರ ಕಡೆ ಆಪಾದಿತರ ಕಡೆನೇ ಬ್ಯಾಟಿಂಗ್ ಮಾಡಿದ್ರು. ಅವರು ವರದಿಗಳನ್ನ ಒಂದೊಂದು ಮೂರು ವರದಿಗಳು ಕೊಟ್ಟಿದ್ರು, ಮೂರು ವರದಿಗಳು ತಪ್ಪು ತಪ್ಪು ತಪ್ಪನ್ನೇ ಕೊಟ್ಟಿದ್ದಾರೆ. ಆದರೂ ಕೂಡ ನಾನು ನೇರವಾಗಿ ನಿಂತು ಸಾಹೇಬರಿಗೆ, ಡಿ ಸಿ ಸಾಹೇಬರಿಗೆ, ಕುಮಾರ್ ಸಾಹೇಬರು ಮತ್ತು ಎ ಡಿ ಸಿ ನಾಗರ ಸಾಹೇಬ್ರ ಮುಂದೆ ಹೋಗಿ ನನ್ನ ದೂರನ್ನು ಸಲ್ಲಿಸಿದಾಗ ಅವ್ರು ಪರಿಶೀಲನೆ ಮಾಡಿ ಅವ್ರಿಗೆ ಗೊತ್ತಾಯಿತು ಸಾಹೇಬರಿಗೆ, ಇದು ನಕಲಿ ಕಡತವನ್ನು ಸೃಷ್ಟಿ ಮಾಡಿ ಕರ್ತವ್ಯ ಲೋಪ ಎಸಗಿದ್ದಾರೆ, ಬಗರ್ಹುಕುಂ ಕಮಿಟಿಗೆ ವಂಚನೆ ಮಾಡಿದ್ದಾರೆ ಅಂತ ತೀರ್ಮಾನ ತಗೊಂಡು ಇವತ್ತು ಒನ್ ಟು ಫೋರ್ ಇವತ್ತು ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿ ಇವತ್ತು ಡಿ ಸಿ ಮುಂದೆ, ಡಿ ಸಿ ಸಾಹೇಬ್ರ ಮುಂದೆ, ಎ ಡಿ ಸಿ ಸಾಹೇಬ್ರ ಮುಂದೆ ಹೋಗಿದೆ. ಅವರು ಇದರ ನಿಟ್ಟಿನಲ್ಲಿ ಇವ್ರ ವಿರುದ್ಧ ಕ್ರಮವನ್ನು ಜರುಗಿಸಿ ಇವ್ರನ್ನ ಅನಮತ್ತು ಅನಮತ್ತುಗೊಳಿಸಿ ಇಲಾಖೆ ಇಲಾಖೆ ತನಿಖೆಗೆ ಒಳಪಡಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಇದು ಈ ನಿಟ್ಟಿನಲ್ಲಿ ಇವತ್ತು ಎಚ್ಚರಿಕೆ ಗಂಟೆ ಆಗಬೇಕಾಗಿದೆ. ಇವತ್ತು ನಾಗಮಂಗಲ ತಾಲೂಕಲ್ಲಿ ಇಂಚು ಇಂಚು ಕೂಡ ರೈತರುಗಳಿಗೆ ಅಯ್ಯೋ ಅನ್ನಿಸ್ತಾರೆ. ಒಂದು ಯಾವುದೇ ಒಂದು ಅರ್ಜಿ ಕೊಟ್ಟರೆ ಸರಿಯಾದ ಟೈಮ್ಗೆ ಅವ್ರಿಗೊಂದು ಉತ್ತರವನ್ನು ಕೊಡೋದಿಲ್ಲ, ಅವ್ರ ದಾಖಲಾತಿಗಳನ್ನ ಕೊಡೋದಿಲ್ಲ. ಎಲ್ಲದಕ್ಕೂ ಹಣ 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 ಅಂದ್ಕೊಂಡು ಇವತ್ತು ಇವತ್ತು ಸರ್ಕಾರಿ ನೌಕರಿ ದೇವ್ರ ಕೆಲಸ ಅದು. ಅದಕ್ಕೆ ಒಂದು ವಿರುದ್ಧವಾಗಿ ಕೆಲಸ ಮಾಡ್ಕೊಂಡು ಮಾಡ್ತಾ ಇರೋದು ಈ ನಾಗಮಂಗಲ ತಾಲೂಕಿನಲ್ಲಿ ಏನು ನಡೀತಾ ಇದೆ ತಾಲೂಕು ಕಚೇರಿಲಿ, ಇದಕ್ಕೆ ಒಂದು ಎಚ್ಚರಿಕೆ ಗಂಟೆ ಆಗುತ್ತೆ. ನಮ್ಮ ಡಿ ಸಿ ಸಾಹೇಬರು ಇದಕ್ಕೆ ಸರಿಯಾದ ಒಂದು ಸೂಕ್ತ ಕ್ರಮವನ್ನು ಜರುಗಿಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು.
ತಮ್ಮ ಹೆಸರು ಸರ್?
ನರಸಿಂಹಮೂರ್ತಿ ಜಿ ಗೌಡ, ವಕೀಲರು, B J P O P O B C ರಾಜ್ಯ ಕಾರ್ಯಕಾರಿಣಿ ಸದಸ್ಯರು.
Thank you.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.